ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. Samosa ಅಂದರೆ ಯಾರಿಗೆಲ್ಲ ಇಷ್ಟ ಹೇಳಿ? ನನಗಂತೂ ತುಂಬ ಇಷ್ಟ. ಸಮೋಸದಲ್ಲೂ ನನಗೆ Onion Samosa ಅಂದರೆ ತುಂಬ ಇಷ್ಟ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ Onion Samosa ಮಾಡಬೇಕು ಅಂತ. ಇವತ್ತು ಟೈಮು ಕೂಡಿ ಬಂತು. ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ಸುಲಭ, ನೀವು ಸಹ ಟ್ರೈ ಮಾಡಿ. ಮೊದಲಿಗೆ 1 ಕಪ್ಪು Maida ಹಿಟ್ಟಿಗೆ 1/4 ಕಪ್ ಆಗುವಷ್ಟು ಗೋಧಿ ಹಿಟ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿದಿಸ್ಕೋಬೇಕು. ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಎಷ್ಟು ಬೇಕು ನೋಡಿಕೊಂಡು ಚಪಾತಿ ಹಿಟ್ಟು ಹೇಗೆ ಮಿಕ್ಸ್ ಮಾಡ್ಕೊಳ್ತೀರೋ ಆ ಒಂದು ಹದದಲ್ಲಿ ಈ ಒಂದು ಹಿಟ್ಟನ್ನು ಮಿಕ್ಸ್ ಮಾಡ್ಕೋಬೇಕು. ತುಂಬ ಗಟ್ಟಿನೂ ಇರಬಾರ್ದು. ಚಪಾತಿ ಹಿಟ್ಟು ಏನು ಮಿಕ್ಸ್ ಮಾಡ್ಕೊಳ್ತೀರೋ ಅದಕ್ಕಿಂತ ಸ್ವಲ್ಪ ಸ್ಮೂತಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಕೊಂಡು ಒಂದು 15 ನಿಮಿಷ ಬಿಟ್ಟರೆ ನೆನೆಯುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋದನ್ನು ಮರಿಬೇಡಿ. ನೋಡಿ, 15 ನಿಮಿಷ ನೆನೆಸಿದ್ರೆ ಆಯಿತು. ನೆನೆಯೋ ಅಷ್ಟರಲ್ಲಿ ಆನಿಯನ್ ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಆನಿಯನ್ನ ಉದ್ದನೆಯದಾಗಿ ಕಟ್ ಮಾಡ್ಕೋಬೇಕು. ಎಷ್ಟು ಕ್ವಾಂಟಿಟಿ ಮಾಡ್ಕೊಳ್ತೀರೋ ಅದ್ರ ಬೇಸ್ ಮೇಲೆ. ನಾನಿಲ್ಲಿ ಒಂದು 6ರಿಂದ 7 ಆನಿಯನ್ನ ತೊಗೊಂಡಿದ್ದೀನಿ. ಅದನ್ನು ಉದ್ದನೆಯದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣದಾಗೂ ಕಟ್ ಮಾಡ್ಕೋಬೋದು, ಉದ್ದನೆಯದಾಗಿ ಕಟ್ ಮಾಡ್ಕೋಬೋದು. ಬಟ್ ಉದ್ದನೆಯದಾಗಿ ಕಟ್ ಮಾಡಿಕೊಂಡ್ರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಹದವಾಗಿರುತ್ತೆ. ಅದಕ್ಕೋಸ್ಕರ ಕಟ್ ಮಾಡ್ಕೊಂಡಾಯಿತು. ನೆಕ್ಸ್ಟು ಒಂದು ಬಾಣಲಿಯಲ್ಲಿ ಒಂದು 3ರಿಂದ 4 ಸ್ಪೂನ್ ಆಯಿಲನ್ನು ಹಾಕ್ಕೊಂಡು ಒಂದು ಹಾಫ್ ಸ್ಪೂನ್ ಆಗುವಷ್ಟು ಸಾಸಿವೆಯನ್ನು ಹಾಕ್ಕೊಂಡು ಅದು ಕುದಿಯೋದಕ್ಕೆ ಬಿಡಬೇಕು. ಕಾದ ಎಣ್ಣೆಗೆ ಹಾಕ್ಕೋಬೇಕು, ಮುಂಚೆನೇ ಹಾಕ್ಕೋಬಾರ್ದು ಸಾಸಿವೆನ. ನಂತರ ಕಟ್ ಮಾಡಿಟ್ಕೊಂಡಂತಹ ಆನಿಯನ್ನ ಹಾಕ್ಕೋಬೇಕು. ಚೆನ್ನಾಗಿ ಫ್ರೈ ಮಾಡಬೇಕು. ಬಟ್ ತುಂಬ ಬೇಯಿಸಬಾರ್ದು, ಹಾಗಂತ ಬೇಯಿಸ್ತಾನೆ ಹಾಗೇನೂ ಇರಬಾರ್ದು. ಮೀಡಿಯಮ್ ಫ್ಲೇಮಲ್ಲಿ ಆನಿಯನ್ನ ಮೀಡಿಯಮ್ ಆಗಿ ಬೇಯಿಸಬೇಕು. ಯಾಕೆ ಅಂದರೆ ನಾವು ಸ್ಟಫಿಂಗ್ಗೆ ರೆಡಿ ಮಾಡ್ಕೊಳ್ತಾ ಇರೋದು. ನೀವು ಶೀಟ್ಸ್ನ ಏನು ಪ್ರಿಪೇರ್ ಮಾಡ್ಕೊಳ್ತೀರಾ ಅದಕ್ಕೆ ಈ ಸ್ಟಫಿಂಗ್ನ ಹಾಕ್ಕೊಂಡು ಮತ್ತೆ ಆಯಿಲಲ್ಲಿ ಬೇಯಿಸೋದ್ರಿಂದ, ಎಣ್ಣೆಯಲ್ಲಿ ಕರಿಯೋದ್ರಿಂದ ಸೊ ಆ್ಯಾವ್ರೇಜಾಗಿ ಬೇಯಿಸ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಬೇಕು. ಆನಿಯನ್ ಟೇಸ್ಟ್ ಹೆಂಗೆ ಕೊಡುತ್ತೆ ಅಂದರೆ ಸಖತ್ತಾಗಿರುತ್ತೆ. ಯಾವುದೇ ಫುಡ್ ಆಗಿರ್ಬೋದು, ಯಾವುದೇ ಚಾಟ್ಸ್ ಆಗಿರ್ಬೋದು, ಆನಿಯನ್ನೇ ಮೇಯ್ನು. ಆನಿಯನ್ ಕೊಡೋ ಟೇಸ್ಟು ಇನ್ಯಾವ ಒಂದು ತರಕಾರಿಗೂ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಷ್ಟು ರುಚಿಕರ ಆಗಿರುತ್ತೆ. ನನಗಂತೂ ಆನಿಯನ್ ಅಂದರೆ ತುಂಬ ಇಷ್ಟ. ಯಾವುದೇ ಒಂದು ಫುಡ್ ಆಗಿರ್ಬೋದು, ನಾನು ಆನಿಯನ್ನೇ ಫಸ್ಟ್ ಪ್ರಿಫರ್ ಮಾಡ್ತೀನಿ. ನಂತರ 1 ಸ್ಪೂನು ಗರಂ ಮಸಾಲ, 1 ಸ್ಪೂನು ಚಾಟ್ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು ಮುಂಚೆನೇ ಹಾಕ್ಕೊಂಡಿರಬೇಕು. ನಂತರ 1 ಸ್ಪೂನು ಅಚ್ಚ ಖಾರದ ಪುಡಿ. ಅಚ್ಚ ಖಾರದ ಪುಡಿ ನೋಡ್ಕೊಂಡು ಹಾಕ್ಕೊಳ್ಳಿ. ಖಾರ ಯಾರು ಜಾಸ್ತಿ ತಿನ್ನಲ್ಲ ಅಥವಾ ನೀವು ಮಕ್ಕಳಿಗೇನಾದರೂ ಮಾಡಿಕೊಡ್ತಾಯಿದ್ರೆ ಅಚ್ಚ ಖಾರದ ಪುಡಿ ತುಂಬ ಖಾರ ಆಗಿಬಿಡುತ್ತೆ, ಅದಕ್ಕೆ ನೋಡ್ಕೊಂಡು ಹಾಕ್ಕೊಳ್ಳಿ. ನೋಡಿ, ಎಲ್ಲ ಪೌಡರ್ಗಳನ್ನ ಹಾಕ್ಕೊಂಡು ಇಷ್ಟು ಹದವಾಗಿ ಇದೆ, ಇಷ್ಟು ಮೀಡಿಯಮಾಗಿ ಬೇಯಿಸ್ಕೊಂಡ್ರೆ ಸಾಕು. ಸ್ಟಫಿಂಗ್ಗೆ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಸಹ ಚೆನ್ನಾಗಿರುತ್ತೆ. ತುಂಬ ಬೇಯಿಸ್ಕೊಬಿಟ್ರೆ ಅಷ್ಟು ಟೇಸ್ಟಿಯಾಗಿರೋದಿಲ್ಲ. ಸ್ಟಫಿಂಗ್ ರೆಡಿ ಆಯಿತು ಆನಿಯನ್ದು. ನಂತರ ಏನು ಮಿಕ್ಸ್ ಮಾಡ್ಕೊಂಡಿರೋಂತಹ ಹಿಟ್ಟನ್ನು ಈ ಥರ ಲಟ್ಟಣಿಗೆ ತೊಗೊಂಡು ಚೆನ್ನಾಗಿ ಒತ್ಕೋಬೇಕು. ಅಗಲವಾಗಿ ಎಷ್ಟಾಗುತ್ತೋ ಅಷ್ಟು ತೆಳುವಾಗಿ ಒತ್ಕೊಳ್ಳಿ. ತೆಳುವಾಗಿದ್ದಷ್ಟು ನೀವು ಅದನ್ನು ಸಮೋಸ ಆಕಾರದಲ್ಲಿ ಮಾಡಿಕೊಂಡು ಅದಕ್ಕೆ ಸ್ಟಫಿಂಗ್ ತುಂಬಿ ಬೇಯಿಸೋದಕ್ಕೆ ಮತ್ತು ಅದು ಎಲ್ಲೂ ಬಿಟ್ಕೊಳ್ದೇ ಇರೋ ರೀತಿ ಬೇಯಿಸೋದಕ್ಕೆ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಒತ್ಕೊಂಡಂತಹ ಹಿಟ್ಟನ್ನು ಏನು ಚಪಾತಿ ಆಕಾರದಲ್ಲಿ ಶೇಪಲ್ಲಿ ಒತ್ಕೊಂಡಿರ್ತೀರಲ್ಲ, ಅದನ್ನು ಚಪಾತಿ ತವದ ಮೇಲೆ ಹಾಕಿ ಬೇಯಿಸ್ಬಿಡಬೇಕು. ಬೇಯಿಸೋದು ಅಂತಂದರೆ ಈ ಥರ ಲೈಟಾಗಿ, ಯಾಕೆಂದರೆ ನೀವು ಸ್ಟಫಿಂಗ್ ಮಾಡಬೇಕಾದ್ರೆ ಅದು ಚೆನ್ನಾಗಿರುತ್ತೆ, ಚೆನ್ನಾಗಿ ಸ್ಟಫ್ ಮಾಡ್ಬೋದು. ಇಲ್ಲ ಅಂತಂದರೆ ಹಿಟ್ಟನ್ನು ನೀವು ಆ ಥರ ಸಮೋಸ ಆಕಾರದಲ್ಲಿ ಸ್ಟಫ್ ಮಾಡೋದಕ್ಕೆ, ಸಮೋಸ ಪ್ರಿಪೇರ್ ಮಾಡೋದಕ್ಕೆ ಆಗೋದಿಲ್ಲ. ಅದಕ್ಕೋಸ್ಕರ ನೋಡಿ ಈ ಥರ ನಾನು ಎರಡನೇ ಆದಾಗಿ ಒಂದು ಸ್ವಲ್ಪ ಹಿಟ್ಟನ್ನು ತೊಗೊಂಡು ಒತ್ಕೊಳ್ತಾ ಇದ್ದೀನಿ. ಇದನ್ನು ಸಹ ಅದೇ ಥರ ತವದ ಮೇಲೆ ಹಾಕಿ ಒಂಚೂರು ಬೆಂದ ತಕ್ಷಣವೇ ತೆಗೆದುಬಿಡಬೇಕು. ಜಾಸ್ತಿ ಬೇಯಿಸೋಕೆ ಹೋಗಬಾರ್ದು. ಸ್ವಲ್ಪ ಅಂದರೆ ನೀವು ಸಮೋಸ ಮಾಡುವಾಗ ಸುತ್ತುತ್ತೀರ ಅಲ್ವಾ, ಆವಾಗ ಈ ಥರ ಮಾಡಿಕೊಂಡ್ರೆ ಹೆಲ್ಪ್ ಆಗುತ್ತೆ. ತುದೀಲಿ ಕಟ್ ಮಾಡ್ಕೋಬೇಕು. 4 ತುದೀಲು ಕಟ್ ಮಾಡಿಕೊಂಡು ಶೀಟ್ಸ್ ಥರ ರೆಡಿ ಮಾಡ್ಕೋಬೇಕು. ಅದನ್ನು ಸಹ 2 ಪೀಸ್ ಮಾಡ್ಕೋಬೇಕು. 4 ಸೈಡು ಕಟ್ ಮಾಡಿಕೊಂಡು ಮಧ್ಯದಲ್ಲಿ ಒಂದು ಪೀಸ್ ಮಾಡಿದ್ರೆ 2 ಶೀಟು ರೆಡಿ ಆಗುತ್ತೆ. ಈರುಳ್ಳಿ ಗೊಜ್ಜು ರೆಡಿಯಾಗಿದೆ, ಈರುಳ್ಳಿ ಸ್ಟಫಿಂಗ್ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಜೊತೆಗೆ ಶೀಟ್ಸು ರೆಡಿ ಇದೆ. ಶೀಟ್ಸು ನೀವು ಔಟ್ಸೈಡ್ ಸಿಗುತ್ತೆ, ತೊಗೊಂಡು ಬರ್ಬೋದು. ಅಥವಾ ಇಷ್ಟ ಇಲ್ಲ ಔಟ್ಸೈಡ್ ತೊಗೊಂಬರೋಕ್ಕೆ ಅಂದರೆ ಮನೆಯಲ್ಲೇ ಆರಾಮಾಗಿ ಮಾಡ್ಕೋಬೋದು. ತುಂಬ ಈಸಿ ಶೀಟ್ಸ್ ಮಾಡ್ಕೊಳ್ಳೋದು, ಕಷ್ಟನೇ ಅಲ್ಲ. ಒಂದೊಂದೇ ತೊಗೊಂಡು ಈ ಥರ ಸಮೋಸ ಆಕಾರದಲ್ಲಿ ರೆಡಿ ಮಾಡಿಕೊಂಡು ಅದಕ್ಕೆ ಈರುಳ್ಳಿ ಗೊಜ್ಜು ಅಥವಾ ಈರುಳ್ಳಿ ಸ್ಟಫಿಂಗ್ನ ತುಂಬಿ ತುಂಬಿದ ನಂತರ ಅದಕ್ಕೆ Maida ಹಿಟ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಅದನ್ನು ಹಚ್ಬಿಟ್ಟು ಈ ಥರ ಪ್ರೆಸ್ ಮಾಡಿದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ, ಹರಡ್ಕೊಳ್ಳೋದಿಲ್ಲ. ಎಣ್ಣೆಯಲ್ಲಿ ಬೇಯಬೇಕಾದ್ರೆ ಓಪನ್ ಆಗಿಬಿಟ್ರೆ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿದ್ರೆ ಬಿಟ್ಕೊಳ್ಳೋದಿಲ್ಲ. ಸೊ ನೀವು ಆದಷ್ಟು ಹಿಟ್ಟನ್ನು ತೆಳುವಾಗಿ ತಟ್ಕೋಬೇಕು, ಸಾರಿ ತೆಳುವಾಗಿ ಒತ್ಕೋಬೇಕು. ಆವಾಗ ಮಾತ್ರ ನೀವು ಸಮೋಸ ಆಕಾರದಲ್ಲಿ ರೆಡಿ ಮಾಡಿಕೊಂಡು ಯಾವುದೇ ಥರ ಬಿಟ್ಕೊಳ್ದೇ Maida ಹಿಟ್ಟು ಲಿಕ್ವಿಡ್ ಮಾಡಿಕೊಂಡು ಅದನ್ನು ಹಚ್ಕೊಂಡು ನೀಟಾಗಿ ಸಮೋಸ ಥರ ರೆಡಿ ಮಾಡಿಕೊಂಡು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಬಿಟ್ಕೊಂಬಿಟ್ರೆ ಹಿಂಸೆ ಅನಿಸ್ಬಿಡುತ್ತೆ, ಬೇರೆ ಸಮೋಸ ಬೇಯೋದಕ್ಕೂ ಕಷ್ಟ ಆಗುತ್ತೆ. ಸೊ ನಂದು ಫಸ್ಟ್ ಅಟೆಂಪ್ಟು ಆಗ್ತಾಯಿದೆ. ತುಂಬ ದಿನ ಆಗಿತ್ತು ನಾನು ಸಮೋಸ ಮಾಡಿ. ಕೋವಿಡ್ ಟೈಮಲ್ಲಿ ಲಾಕ್ಡೌನ್ ಆಗಿತ್ತಲ್ಲ, ಆವಾಗ ಮಾಡಿದ್ದು. ಆವಾಗಿಂದ ಮಾಡೇ ಇರಲಿಲ್ಲ. ಔಟ್ಸೈಡ್ ತೊಗೊಬಂದು ತಿಂತಾಯಿದ್ದಿತ್ತು, ಸಮೋಸ ಏನು ಮಾಡ್ತಾಯಿರಲಿಲ್ಲ. ಬಟ್ ಈಗ ರೀಸೆಂಟಾಗಿ ಮನೆಯಲ್ಲೇ Onion Samosa ಮಾಡೋಣ ಅಂತ ಅನ್ನಿಸ್ತಿತ್ತು. ಎಲ್ಲಿ ನೋಡಿದ್ರೂ ಬರೀ ಆಲೂಗಡ್ಡೆ ಸಮೋಸನೇ ಸಿಗ್ತಾಯಿತ್ತು, ಪೊಟೊಟೊ ಸಮೋಸ. ಅದಕ್ಕೋಸ್ಕರ Onion Samosa ಮನೇಲಿ ಮಾಡೋಣ ಅಂದ್ಕೊಂಡು ಇವತ್ತು ಮಾಡ್ಕೊಳ್ತಾ ಇರೋದು. ನೋಡಿ, ನಾನು 4 ಸಮೋಸನ ಆಯಿಲಲ್ಲಿ ಬಾಯ್ಲ್ ಮಾಡ್ಕೊಳ್ತಾ ಇರೋದು. ಬಟ್ ಒಂದು ಬಿಟ್ಕೊಂಡ್ಬಿಡ್ತು. ಸೊ ಅದಕ್ಕೆ ನೋಡಿ ಹೆಂಗೆ ಹಿಂಸೆ ಆಗುತ್ತೆ. ಅದಕ್ಕೋಸ್ಕರ ನೀಟಾಗಿ ಪ್ರಿಪೇರ್ ಮಾಡಿ ಸ್ಟಫಿಂಗೆಲ್ಲ ತುಂಬಿ ಬಿಡಬೇಕು. ಎಲ್ಲೂ ಓಪನ್ ಇರಬಾರ್ದು, ಓಪನ್ ಇದ್ದರೆ ಹಿಂಸೆ ಅನಿಸ್ಬಿಡುತ್ತೆ. ಎರಡನೇ ಟೈಮು ನಾನು ಸಮೋಸಾನ ರೆಡಿ ಮಾಡ್ಕೊಳ್ತಾ ಇರುವಂಥದ್ದು. ನೀವು ಸಹ ಟ್ರೈ ಮಾಡಿ. ನಂಗೆ ಆ್ಯಕ್ಚುಲಿ ಅಯ್ಯೋ ಹೇಗಾಗುತ್ತೋ ಏನೋ ಅಂದ್ಕೊಳ್ತಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಮತ್ತು ತುಂಬ ಈಸಿ. ಅಲ್ಲೇ ಆಯಿಲಲ್ಲಿ ಬೇಯೋದು ಸ್ವಲ್ಪ ಟೈಮ್ ತೊಗೊಳುತ್ತೆ ಬಿಟ್ಟರೆ. ನೀವು ಬೇರೆ ಸ್ನ್ಯಾಕ್ಸ್ಗೆ ಬೇರೆ ರೆಸಿಪೀಸ್ಗೆ ಕಂಪೇರ್ ಮಾಡಿದ್ರೆ ಇದು ತುಂಬ ಈಸಿ, ತುಂಬ ಈಸಿ. ಮಕ್ಕಳು ಅಂತೂ ತುಂಬ ಇಷ್ಟಪಡ್ತಾರೆ, ಮನೆಯಲ್ಲಿ ಎಲ್ಲ ಏಜ್ ಗ್ರೂಪ್ ಅವರು ಇಷ್ಟಪಡ್ತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ನನಗೇನೆ ಇನ್ನೊಂದು ಸತಿ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತು. ಎಲ್ಲ ಮಾಡಿದಷ್ಟು ಸಮೋಸನೂ ಖಾಲಿ ಆಯಿತು, ಸುಮಾರು ಸಮೋಸಗಳಾಗಿತ್ತು. ಸೊ ಮನೆಯಲ್ಲಿ ಮಾಡಿಕೊಂಡು ತಿನ್ನೋದ್ರಿಂದ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ. ನಾವು ಒಳ್ಳೆ ಆಯಿಲ್ನ ಯೂಸ್ ಮಾಡ್ತೀವಿ, ಮತ್ತು ಕ್ಲೀನಾಗಿ ಮಾಡ್ತೀವಿ. ಸೊ ಅದಕ್ಕೋಸ್ಕರ ಮನೇಲಿ ಮಾಡ್ಕೊಂಡು ತಿನ್ನೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಥರ ಅಂದರೆ ಚಿಕ್ಕದಾಗಾದರೂ ಮಾಡ್ಕೋಬೋದು, ದೊಡ್ಡದಾಗಾದರೂ ಮಾಡ್ಕೋಬೋದು. ಚಿಕ್ಕದಾಗಿ ಮಾಡಿಕೊಂಡ್ರೆ ಆಯಿಲಲ್ಲಿ ಬೇಯಿಸೋದಕ್ಕೆ ಚೆನ್ನಾಗಿರುತ್ತೆ. ನೀವು ಸ್ವಲ್ಪ ಆಯಿಲಲ್ಲೇ ಎಷ್ಟೊಂದು ಸಮೋಸನ ಬೇಯಿಸ್ಬೋದು.
ಮತ್ತು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಈ ಥರ ಪುಟ್ ಪುಟ್ ಸಮೋಸ ಮಾಡ್ಕೊಂಡು ತಿನ್ನೋದಕ್ಕೂ ಖುಷಿ ಆಗುತ್ತೆ. ನೀವಂತೂ ಟ್ರೈ ಮಾಡಿಲ್ಲ ಅಂತಂದರೆ ಮಿಸ್ಸೇ ಮಾಡೋಕ್ಕೆ ಹೋಗ್ಬೇಡಿ, ದಯವಿಟ್ಟು ಟ್ರೈ ಮಾಡಿ. ಬೆಸ್ಟ್ ಆಫ್ ಬೆಸ್ಟ್ ಅಂತಲೇ ಹೇಳ್ಬೋದು ಈ ರೆಸಿಪಿ. ಇನ್ನೊಂದು ಟೈಮು ಆಯಿಲಲ್ಲಿ ಮಾಡಿದ್ದ ಅಷ್ಟು ಸಮೋಸವನ್ನು ಹಾಕ್ಕೊಳ್ತಾ ಇರುವಂಥದ್ದು. ನೀಟಾಗಿ ಡಾರ್ಕ್ ಬ್ರೌನ್ ಬರೋವರೆಗೂ ಬಾಯ್ಲ್ ಮಾಡಬೇಕು. ಸ್ಟಫಿಂಗ್ ಅಂತೂ ಸಖತ್ತಾಗಿತ್ತು. ನೋಡಿಕೊಂಡು ಸಾಲ್ಟನ್ನು ನೋಡ್ಕೊಂಡು ಹಾಕ್ಕೊಳ್ಳಿ, ಪೌಡ್ರುಗಳು ನೋಡ್ಕೊಂಡು ಹಾಕ್ಕೊಳ್ಳಿ. ಅಚ್ಚ ಖಾರದ ಪುಡಿ ಅಂತೂ ಸ್ವಲ್ಪನೇ ಹಾಕ್ಕೋಬೇಕು, ಇಲ್ಲ ಅಂತಂದರೆ ತುಂಬ ಖಾರ ಆಗಿಬಿಡುತ್ತೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನನ್ನ ಚಾನಲನ್ನು ಇನ್ನೂ ಯಾರು ಸಹ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ, ಶೇರ್ ಮಾಡಿ. ಹಾಕಿದೋ ವೀಡಿಯೋಗಳನ್ನೆಲ್ಲ ಸಂಪೂರ್ಣವಾಗಿ ನೋಡಿ, ನಮ್ಮಂಥ ಬೊಪ್ಪಾಯಿಗಳನ್ನ ಬೆಳೆಸಿ, ಹೊಸ ಹೊಸ ರೆಸಿಪೀಸು, ಹೊಸ ಹೊಸ ವೀಡಿಯೋ ಮಾಡೋದಕ್ಕೆ ಮೋಟಿವೇಶನ್ ಆಗುತ್ತೆ. ಓಕೆನಾ? ನೋಡಿ, ಸಮೋಸ ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಅಷ್ಟು ಸಖತ್ತಾಗಿತ್ತು. ಸರ್ವ್ ಮಾಡ್ತಾ ಇರೋದು ಟೇಸ್ಟಿ ಕ್ರಿಸ್ಪಿ ಸಮೋಸ ಸವಿಯಲು ಸಿದ್ಧ. ಎಷ್ಟು ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ. ಯಾವ ರೆಸ್ಟೋರೆಂಟು, ಯಾವ ಚಾಟ್ ಸೆಂಟರ್ಗೂ ಕಮ್ಮಿ ಇಲ್ಲ ಈ ಒಂದು ಆನಿಯನ್ ಸಮೋಸ. ಇದೊಂದು ಸ್ವಲ್ಪ ಜಾಸ್ತಿ ಫ್ರೈ ಆಗಿಬಿಟ್ಟಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇಲ್ಲ ಫ್ರೈ ಆದಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ, ನೋಡೋದಕ್ಕೆ ಹಂಗೆ ಕಾಣುತ್ತೆ ಅಷ್ಟೇ, ಬಟ್ ಎಲ್ಲದಕ್ಕಿಂತ ಅದೇ ಟೇಸ್ಟಿಯಾಗಿರುತ್ತೆ. ಆಗ್ತಾನೆ ಬಾಣಲಿಯಿಂದ ತೆಗೆದು ಸರ್ವ್ ಮಾಡ್ತಾ ಇರೋದು. ಸಖತ್ತಾಗಿತ್ತು, ಟೇಸ್ಟಿಯಾಗಿತ್ತು. ನಿಮ್ಮ ಒಂದು ಪ್ರೋತ್ಸಾಹ ನಮ್ಮನ್ನು ಇನ್ನೂ ಬೆಳೆಸುತ್ತೆ, ನಮಗೆ ಹೆಚ್ಚು ಹೆಚ್ಚು ವೀಡಿಯೋ ಮಾಡೋದಕ್ಕೆ ಪ್ರೋತ್ಸಾಹ ನೀಡುತ್ತೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸಲು ಸಾಧ್ಯ ಆದರೆ ತಿಳಿಸಿ. ಯಾವ್ಯಾವ ರೆಸಿಪಿ, ಯಾವ್ಯಾವ ಥರ ವೀಡಿಯೋ ಮಾಡಬೇಕು ಅಂತ ದಯವಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ಸಜೆಷನ್ ಕೊಡಿ. ಅದೇ ಥರ ನಾನು ಮಾಡ್ತೀನಿ, ನನ್ನ ವೀಡಿಯೋಸ್ನ ಇಂಪ್ರೂವ್ ಮಾಡ್ಕೊಳ್ತೀನಿ. ದಯವಿಟ್ಟು ಹರಸಿ, ಆರೈಸಿ, ಬೆಳೆಸಿ, ಪ್ರೋತ್ಸಾಹ ನೀಡಿ. Thank you all, thank you so much.